ಪಸರಿಪ ಸತ್ ಕನ್ನಡ ಕೋರ್ವನೇ ಸತ್ಕವಿ ಪಂಪನಾವಗಂ. ಎಲ್ರಿಗೂ ನಮಸ್ಕಾರ. ಹಿಂದಿನ ವ್ಯಾಖ್ಯಾನದಲ್ಲಿ ನಾನು ಮಹಾಬಲರಾಜನ ಪೂರ್ವಜ ಅರವಿಂದ ಮಹಾರಾಜ ಎನ್ನುವ ಕೇಚರ ಹೇಗೆ ಎಲ್ಲ ಐಹಿಕ ಭೋಗಗಳಲ್ಲಿಯೇ ಮುಳುಗಿದ್ದು ನರಕಗಾಮಿಯಾಗಿದ್ದ, ಆಯುಷ್ಯದ ಕೊನೆಯಲ್ಲಿ ಅವನ ಮೈಯೆಲ್ಲ ಉರಿ ಹತ್ತುಕೊಂಡು ಏನು ಮಾಡಿದರೂ ಕೂಡ ಅದನ್ನು ತಣಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಸ್ಥಿತಿ ಬಂದಿತ್ತು ಅನ್ನುವುದನ್ನು ಹೇಳಿದ್ದೆ. ಉರಿ ಅಳುರುವಂತೆ ಅತಿ ದಾಹ ಜ್ವರಂ ಅಳುರೆ ಪೊರಳ್ದು ನಾಡಯಂ ಪೊರಗಿದನಂ ಕೊಡಗಿದನಂದ ಅರವಿಂದಂ ಕೊಳದಿಂದಂ ಕರಿಪತಿ ಕೀಳ್ತಕ್ಕೆ ಕೊರಗಿದ ಅರವಿಂದದ ಓಲ್. ಎಷ್ಟು ಉರಿ ಹತ್ತುಕೊಂಡಿತ್ತು, ಎಷ್ಟು ಹೊರಳಾಡ್ದ ಒದ್ದಾಡ್ದ ಅಂದರೆ, ಆನೆ ತಾವರೆ ಕೊಳದಿಂದ ತಾವರೆಯನ್ನು ಕಿತ್ತು ಹೊರಗಡೆ ಬಿಸಾಡಿದರೆ ಹೇಗೆ ಅದು ಬಾಡುತ್ತೋ ಆ ಥರ ಅವನು ಬಾಡಲಿಕ್ಕೆ ಶುರುವಾದ ಅಂತ. ಅವಾಗ ಅವನು ಆ ಉರಿಯನ್ನು ಇಳಿಸೋದಕ್ಕೆ ಪರಿಜನರೆಲ್ಲ ಏನೇನೋ ಪ್ರಯತ್ನ ಪಡ್ತಾರೆ. ವಾರಿಜಂ ಮಳಯಜಂ ಅಮಳ ಸಮೀರಣ ಚಂದ್ರಾಂಶು ಚಂದ್ರಕಾಂತ ದ್ರವ ಕರ್ಪೂರ ಮೃಣಾಳಾದಿಗಳು ಬಾರಿಸಲಾರವೆದಲ್ ಅವನ ದಾಹಜ್ವರಮಂ. ವಾರಿಜ ಮಳಯಜಂ ಅಮಳಯ ಸಮೀರಣ ಚಂದ್ರಾಂಶು ಚಂದ್ರಕಾಂತ ದ್ರವ ಕರ್ಪೂರ ಮೃಣಾಳಾದಿಗಳು ಬಾರಿಸಲಾರವೆದಲ್ ಅವನ ದಾಹಜ್ವರಮಂ. ಅಂದರೆ ಏನೇನೆಲ್ಲ ಕೊಟ್ಟು ಅವನ ಆ ಮೈಯ ಸುಡುವಿಕೆಯನ್ನು, ಆ ಬಿಸಿಯಾಗಿದ್ದಂಥ ಜ್ವರದ ತಾಪವನ್ನು ತಗ್ಗಿಸ್ಲಿಕ್ಕೆ ಪ್ರಯತ್ನಿಸಿತು. ಅಂದರೆ ತಾವರೆ ದಂಟುಗಳನ್ನು ತಗೊಂಬಂದು ಅವನ ಮೈ ಮೇಲೆ ಹೊದಿಸಿದ್ರು. ತಾವರೆ ಎಸಳುಗಳನ್ನು, ತಾವರೆ ಇದರ ಮೇಲಿಂದ ನೀರನ್ನು, ನೀರಿನಲ್ಲಿ ತಾವರೆಯನ್ನು ಅದ್ದಿ ಅದರ ನೀರನ್ನು ಚಿಮುಕಿಸಿದ್ರು. ಶ್ರೀಗಂಧವನ್ನು ಅವನ ಮೈಗೆಲ್ಲ ಸವರಿದರು. ಆಮೇಲೆ ಮಲೆಯ ಮಾರುತ ಬೀಸುವ ಹಾಗೆ ಬೀಸುವಂತೆ ಮಾಡಿದರು. ಅಂದರೆ ಶ್ರೀಗಂಧದಿಂದ ಮಾಡಿದಂಥ ಬೀಸಿ ಎಲೆಗಳಿಂದ ಮಾಡಿದಂಥ ಬೀಸಣಿಕೆಯಿಂದ ಬೀಸುವ ಹಾಗೆ ಮಾಡಿದರು. ಆಮೇಲೆ ಚಂದ್ರಕಾಂತ ದ್ರವವನ್ನು ಅವನ ಮೈ ಮೇಲೆಲ್ಲ ಚಿಮುಕಿಸಿದರು. ಆಮೇಲೆ ಪಚ್ಚಕರ್ಪೂರ, ಆಮೇಲೆ ತಾವರೆಯ ದಂಟು, ಮೃಣಾಳ ನಾಳ, ತಾವರೆಯ ದಂಟು, ಇವುಗಳಿಂದೆಲ್ಲ ಅವನಿಗೆ ಏನೇನೇ ಟ್ರೀಟ್ಮೆಂಟ್ ಮಾಡಿದರೂ ಕೂಡ, ಅವನ ಮೈಗೆ ಸವರಿದರೂ ಕೂಡ ಅವನ ಸುಡುವಂತಹ ಜ್ವರಮಂ, ದಾಹ ಜ್ವರಮಂ, ಬಾಯಾರಿಕೆ ಬೇಕು ಅನ್ನುವಂತಹ ಜ್ವರ, ಬಾಯಾರಿಕೆ ಆಗ್ತಾ ಇದೆ ಅಂದರೆ ಸುಡ್ತಕ್ಕಂಥ ಜ್ವರ, ಅಂತ ಹೇಳಿ. ಆ ಜ್ವರವನ್ನು ಬಾರಿಸಲಾಗದೆ, ತಡೆಯಲಾರದೆ, ನಿವಾರಿಸಲಾಗದೆ ಹೋದವು. ಅಂದರೆ ಎಷ್ಟೊಂದು ಜ್ವರ, ಎಷ್ಟೊಂದು ಮೈ ಉರಿ ಅವನನ್ನು ಸಂಕಟಗೊಳಿಸ್ತಾ ಇರಬೇಕು. ಅವಾಗ ಅವನು ಕೂಕ್ಕೊಂತಾನೆ, ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಿ. ಮುಂದಿನ ಪದ್ಯದಲ್ಲಿ ಅಂದರೆ ಎರಡನೇ ಆಶ್ವಾಸದ 13ನೇ ಪದ್ಯ ಮುಗೀತು. ಈಗ 14ನೇ ಪದ್ಯದಲ್ಲಿ ಅವನು ಏನೇನು ಮಾಡಿ ನನಗೆ ಅಂತ ಹೇಳ್ತಾನೆ. ಅಲ್ಲಿ ಕುಳಿರುವ ತಿಳಿನೀರನ್ ಉಡುಗದೆ ತಳಿನೀರಂ ಪಾಸು ಜಳದೆಯಂ ಬೀಸೆಂದು ಉಮ್ಮಳಿಸಿ ಕಳವಳಿಸಿ ವಿರಹಾಕುಳನವೋಲ್ ಆ ಖಚರನ್ ಇಂತು ತಳಬೆಳಗಾದಂ. ಆ ಖೇಚರ ಈ ಹೀಗೆ ಕಳವಳಕ್ಕೆ ಒಳಗಾದ. ಹೇಗೆ ಅಂದರೆ ಕುಳಿರುವ ತಿಳಿನೀರನ್ ಅಂದರೆ ತಣ್ಣಗಿರ್ತಕ್ಕಂಥ ನೀರು, ಕುಳಿರ್ ಗಾಳಿ ಅಂದರೆ ತಂಪಾದಂಥ ಗಾಳಿ, ತಳಿಯಾದಂಥ ಗಾಳಿ, ಕುಳಿರ್ ಅಂದರೆ ತಣ್ಣಗಿರ್ತಕ್ಕಂಥದ್ದು. ಕುಳಿರುವ ತಿಳಿನೀರನ್ ತಣ್ಣಗಿರ್ತಕ್ಕಂಥ ನೀರನ್ನು, ಸ್ವಚ್ಛವಾಗಿರ್ತಕ್ಕಂಥ ತಿಳಿ ನೀರು, ಅದು ಸ್ವಚ್ಛವಾಗಿರ್ತಕ್ಕಂಥ ತಣ್ಣೀರನ್ನು, ಅದು ಕೂಡ ಅವನ ಇದನ್ನು ಕಡಿಮೆ ಮಾಡಲಿಲ್ಲ, ಜ್ವರ ತಾಪವನ್ನು ಕಡಿಮೆ ಮಾಡಲಿಲ್ಲ. ಅದನ್ನು ಸಿಂಪಡಿಸಿ, ತಳಿ ಅಂದರೆ ಸಿಂಪಡಿಸೋದು, ಚಳಿ ಹೊಡೆಯೋದು ಅಂತಾರೆ ನಮ್ಮಲ್ಲಿ, ಹಾಗೆ ಅದನ್ನು ಸಿಂಪಡಿಸೋದು. ಆಮೇಲೆ ಎಳೆ ಚಿಗುರುಗಳನ್ನು, ಗಿಡದ ಎಳೆ ಚಿಗುರುಗಳನ್ನು ಹಾಸಿಗೆಯ ಹಾಗೆ ಮಾಡಿ ಅದರ ಮೇಲೆ ಅವನನ್ನು ಮಲಗಿಸ್ತಾರೆ. ಆಮೇಲೆ ಬೀಸಣಿಗೆಯಿಂದ ಬೀಸ್ತಾರೆ. ಜಳದೆಯಿಂ ಬೀಸೆಂದು, ಜಳದೆ ಅಂತಂದರೆ ಒಂದು ಬಾಳದ ಬೇರು, ಬಾಳ ವೃಕ್ಷ, ಅದರ ಬೇರು, ಅದರಿಂದ ಮಾಡಿದಂಥ ಬೀಸಣಿಗೆ, ಅದು ಹೆಚ್ಚು ನೀರನ್ನು ಹೀರ್ಕೊಂಡಿರುತ್ತೆ, ಅದರಿಂದ ಬೀಸಿದರೆ ಹೆಚ್ಚು ತಂಪಾಗುತ್ತೆ ಅಂತ ಹೇಳಿ ಆ ರೀತಿ ಅದರಿಂದ ಬೀಸೋದು. ಹೀಗೆಲ್ಲ ಅವನು ಉಮ್ಮಳಿಸಿ ನರಳಾಡ್ತಾ ಕೇಳ್ಕೊತಾನೆ, ಕಳವಳದಿಂದ ಕೇಳ್ಕೊಳ್ತಾನೆ. ಆಮೇಲೆ ವಿರಹಾಕುಳನ ಓಲ್, ವಿರಹದಿಂದ ಕ್ಷೋಭೆಗೊಂಡವನ ಹಾಗೆ, ಚಿಂತೆಗೊಳಗಾದವನ ಹಾಗೆ, ಅಂದರೆ ಬೇಕಾದವರಿಂದ ದೂರ ಇದ್ದವರ ಹಾಗೆ. ಅವನಿಗೆ ಬೇಕಾಗಿದ್ದೇನೋ ಮೈ ತಂಪಾಗೋದು, ಅದು ಇಲ್ಲದೇನೆ ದೂರ ಆದವರ ಹಾಗೆ ಅವನು ಅರವಿಂದ ಮಹಾರಾಜ ಹೀಗೆ ಗಾಬರಿಗೊಳಗಾಗ್ತಾನೆ. ತಲೆಬೆಳಗಾದಂ, ಗಾಬರಿಗೊಳಗಾಗ್ಬಿಡ್ತಾನೆ, ಹೆದರಿಕೆಗೆ ಒಳಗಾಗ್ತಾನೆ. ಅವಾಗ ಈ ವಿದ್ಯಾಧರರಿಗೆ ಅನೇಕ ವಿದ್ಯೆಗಳು ಕೈವಶ ಆಗಿರುತ್ತೆ ಪೂರ್ವಜನ್ಮದ ಪುಣ್ಯದಿಂದಾಗಿ. ಆ ವಿದ್ಯೆಗಳು ಅಂದರೆ ಗಗನಗಾಮಿನಿ ವಿದ್ಯೆ, ಆಮೇಲೆ ದೇಹವನ್ನು ಹಗುರ ಮಾಡ್ಕೊಳ್ತಕ್ಕಂಥ ವಿದ್ಯೆ, ದೇಹವನ್ನು ಭಾರ ಮಾಡ್ಕೊಳ್ತಕ್ಕಂಥ ವಿದ್ಯೆ, ಈ ಥರ ಕೆಲವು ವಿದ್ಯೆಗಳು ಅವರಿಗೆ ವಶವಾಗಿರುತ್ತೆ.
ಆಗ ಆ ವಿದ್ಯೆಗಳಿಂದ ಏನಾದ್ರು ಪ್ರಯೋಜನ ತಗೊಳ್ಬಹುದಾ ಅಂತ ಹೇಳಿ ಇವನು ಯೋಚನೆ ಮಾಡ್ತಾನೆ. ಮುಂದೆ ಗದ್ಯ ಭಾಗದಲ್ಲಿ ಅದನ್ನು ಹೇಳ್ತಾರೆ. ಅಂತ ಅನೇಕ ಪ್ರಕಾರ ಶೀತಳ ಕ್ರಿಯೆಗಳಿಂ, ಹಾಗೆ ಅನೇಕ ಪ್ರಕಾರವಾದಂಥ ತಂಪುಗೊಳಿಸ್ತಕ್ಕಂಥ ಕೆಲಸಗಳಿಂದ ಶರೀರ ಸಂತಾಪನೆ ಎಂತುಂ ಆಣಿಸಲಾಗದೆ, ಶರೀರಕ್ಕೆ ಆಗ್ತಾ ಇರ್ತಕ್ಕಂಥ ಉರಿಯನ್ನ ತಡಿಲಿಕ್ಕಾಗದೇನೆ ಪುಣ್ಯಕ್ಷಯದೊಳ್, ತಾನು ಗಳಿಸಿದ್ದಂಥ ಪುಣ್ಯದಿಂದಾಗಿ ಆ ವಿದ್ಯೆಗಳು ವಶವಾಗಿದ್ವು. ಆದರೆ ಆ ಪುಣ್ಯವೇ ಕ್ಷಯವಾದದ್ರಿಂದ ಆ ವಿದ್ಯೆಗಳು ಕೆಲಸಕ್ಕೆ ಬರ್ತಾ ಇಲ್ಲ. ಪುಣ್ಯಕ್ಷಯದೊಳ್ ತನ್ನ ವಿದ್ಯೆಗಳು ತನಗೆ ಬೆಸಕೈಯದಿರೆ, ಆ ಪುಣ್ಯ ಕ್ಷಯವಾದ್ರಿಂದ ತಾನು ಸಾಧಿಸಿದ ವಿದ್ಯೆಗಳು ಕೂಡ ತನಗೆ ಏನು ಆಜ್ಞೆ ಅಂತ ಕೇಳೋದಕ್ಕೆ ಬರದೆ, ಅಂದರೆ ತನ್ನ ಸಹಾಯಕ್ಕೆ ಬರದೆ, ತಾನು ಹೇಳಿದ ಕೆಲಸವನ್ನ ಮಾಡಲಿಕ್ಕೆ ಬರದೇನೆ. ಹರಿಶ್ಚಂದ್ರನೆಂಬ ತನ್ನ ಪಿರಿಯ ಮಗನಂ ಕರೆದು, ಇವನಿಗೆ ಇಬ್ಬರು ಮಕ್ಕಳು ಅಂತ ಹಿಂದೆನೇ ಹೇಳಿದೆ ಆಯ್ತಾ, ಹರಿಶ್ಚಂದ್ರ ಮತ್ತು ಕುರುವಿಂದ ಅಂತ ಹೇಳಿ. ಅದರಲ್ಲಿ ಹಿರಿಯ ಮಗ ಹರಿಶ್ಚಂದ್ರ. ಈ ಹರಿಶ್ಚಂದ್ರನೆಂಬ ತನ್ನ ಪಿರಿಯ ಮಗನಂ ಕರೆದು ತನ್ನ ದುಸ್ಸಹಾವಸ್ಥಾಂತರ ಮನ್ ಅರಿಪಿ, ದುಸ್ಸಹಾವಸ್ಥಾಂತರ, ದುಸ್ಸಹ ಸಹಿಸಲಿಕ್ಕೆ ಅಸಾಧ್ಯವಾದಂಥ ಅವಸ್ಥಾಂತರ, ಬದಲಾದಂಥ ಸ್ಥಿತಿಯನ್ನ ಅವನಿಗೆ ಹೇಳಿ ಏನು ಹೇಳ್ತಾನೆ, ನೀನೆನ್ನಂ, ನೀನು ನನ್ನನ್ನ ನಿನ್ನ ಗಗನಗಾಮಿನಿ ವಿದ್ಯೆಯಿನ್, ಆಕಾಶದಲ್ಲಿ ಸಂಚರಿಸಬಲ್ಲಂತಹ ನಿನ್ನ ವಿದ್ಯೆ ಏನಿದೆ, ವಿದ್ಯಾಧರ ಲೋಕದಲ್ಲಿ ಹುಟ್ಟುವಾಗ ಅವರಿಗೆ ಕೆಲವು ವಿದ್ಯೆಗಳು ಈ ತಂದೆಗೆ ಹೇಗೆ ಬಂದಿರುತ್ತೋ ಅದೇ ರೀತಿ ಮಗನಿಗೂ ಬಂದಿರುತ್ತೆ. ಅದು ತಂದೆಯಿಂದ ಬಂದಿರೋದಲ್ಲ, ಅವರ ಪೂರ್ವಜನ್ಮದ ಪುಣ್ಯದಿಂದ ಬಂದಿರೋದು. ಹಾಗೆ ಆ ಪುಣ್ಯ ಇದ್ರಿಂದಲೇ ಅವರು ಸ್ವರ್ಗದ ಆ ಒಂದು ನಿರ್ದಿಷ್ಟವಾದಂಥ ಸ್ತರದಲ್ಲಿ ಹುಟ್ಟಿರ್ತಾರೆ. ಆದ್ರಿಂದಲೇ ಸ್ವರ್ಗದಲ್ಲಿ ಅನೇಕ ಲೆವೆಲ್ಗಳಿದ್ದಾವೆ ಅಂತ ಹೇಳಿ ಹೇಳೋದು. ನಿನ್ನ ಗಗನಗಾಮಿನಿ ವಿದ್ಯೆಯಿನ್ ಉತ್ತರ ಕುರುವನ್ ಐದಿಸು, ಆಕಾಶದಲ್ಲಿ ಹೋಗಬಲ್ಲಂತ ನಿನ್ನ ವಿದ್ಯೆಯ ಸಹಾಯದಿಂದ ನನ್ನನ್ನು ತಗೊಂಡೋಗಿ ಉತ್ತರ ಕುರು ಪ್ರದೇಶದಲ್ಲಿ ಬಿಡು. ಅದು ಒಂದು ಪ್ರದೇಶ ಅದು, ಆಯ್ತು. ಅಲ್ಲಿ ನನಗೇನಾಗತ್ತೆ ಅಂದರೆ ಅಲ್ಲಿಯ ಸುರತರುಗಳ ತನ್ನೆಳಲ್ಗಳು, ಸುರತರುಗಳ ಅಂದರೆ ದೇವವೃಕ್ಷಗಳ, ಕಲ್ಪವೃಕ್ಷಗಳ ತಣ್ಣೆಳಲ್ಗಳ, ತಣ್ಣೆಳಲ್ಗಳು ತಂಪಾಗಿರ್ತಕ್ಕಂಥ ನೆರಳುಗಳಲ್ಲಿ, ಕಲ್ಪಲತೆಯ ಜೋಂಪಂಗಳೊಳಂ, ಕಲ್ಪಲತೆಗಳೇನಿರುತ್ತೆ ಆ ಕಲ್ಪಲತೆಯ ಜೋಲಾಡ್ತಾ ಇರ್ತಕ್ಕಂಥ ಇದರಲ್ಲಿ, ಸೀತಾ ನದಿ ತರಂಗಾಲಿಂಗಿತ ಸಂತಾನ ಸಂತಾನ ಲತಾಲತಾಂತ ಸುರಭಿತರ ಮಂದಾರ ವನವೀದಿ ವಿಹಾರ ಪರಿಶ್ರಾಂತ ಪವಮಾನ ಸ್ಪರ್ಶದಿ. ಒಂದು ಉದ್ದವಾದಂತಹ ವರ್ಣನೆ ಇದು. ಅಲ್ಲಿ ವನದ ಉದ್ಯಾನವನದ ರಸ್ತೆಗಳು ಹೇಗಿರುತ್ತೆ, ಏನಾಗಿರುತ್ತೆ ಅಂದರೆ, ಸೀತಾ ನದಿಯ ಅಲೆಗಳಿಂದ ಆಲಂಗಿಸಲ್ಪಟ್ಟಂತಹ ಲತೆಗಳನ್ನು ಒಳಗೊಂಡಿರ್ತಕ್ಕಂಥ ಸುರಭಿತರ ಮಂದಾರ ವನವೃಕ್ಷ ಕಲ್ಪವೃಕ್ಷ ಮತ್ತು ಕಲ್ಪವೃಕ್ಷದಂತಹ ಮಂದಾರ ವೃಕ್ಷಗಳನ್ನು ಒಳಗೊಂಡಂತಹ ವನವೀಧಿ ವಿಹಾರ, ವನವೀಧಿ ಉದ್ಯಾನವನದ ಹಾದಿಗಳಿಂದ ಆವರಿಸಲ್ಪಟ್ಟ ಪವಮಾನ ಸ್ಪರ್ಶದಿಂ ಗಾಳಿಯ ಸ್ಪರ್ಶದಿಂದ ಮದೀಯಾಂಗ ಸಂಗತ ಪರಿತಾಪ ಮನ್ ಆರಿಸುವೆನೆಂದು, ನನ್ನ ಅಂಗಕ್ಕೆ ಏನು ಈ ಪರಿತಾಪ ಉಂಟಾಗ್ತಾ ಇದೆ ಇದನ್ನು ನಾನು ಆರಿಸ್ತೀನಿ ಅಂತ ಹೇಳಿ ನಿಜನಂದನಂಗೆ ಪೇಳ್ದೊಡೆ ತನ್ನ ಮಗನಿಗೆ ಹೇಳಿದರೆ ಅವನೇನು ಮಾಡ್ತಾನೆ, ತನ್ನ ಪಯೋದರ ಪಥಗಾಮಿನಿ ವಿದ್ಯೆಯಂ, ಪಯೋದರ ಪಥಗಾಮಿನಿ ಅನ್ನುವ ಒಂದು ವಿದ್ಯೆ ಅಂದರೆ ಆಕಾಶಗಂಗೆಯಲ್ಲಿ ಹೋಗ್ತಕ್ಕಂಥ ಒಂದು ವಿದ್ಯೆ. ಅಲ್ಲಿ ಆ ವಿದ್ಯೆಯನ್ನು ಕರೆದ್ಬಿಟ್ಟು ಹೇಳ್ತಾನೆ, ನೀನು ಈ ನನ್ನ ತಂದೆಯನ್ನು ಕರ್ಕೊಂಡೋಗಿ ಅಲ್ಲಿ ಬಿಡುವಂಥ ಆ ವಿದ್ಯಾದೇವತೆಯನ್ನು ಹೇಳ್ತಾನೆ. ಆಗ ಬೆಸಸಿದೊಡೆ ಆಜ್ಞೆ ಮಾಡಿದೊಡೆ ನರಕ ಗಮನಾಭಿಮುಖನಾಗಿದ್ದ ಅರವಿಂದಂಗೆ ಉಪಕಾರಂ ಗೈವುದು ಎನಗೆ ಅಶಕ್ಯಂ ಎನೆ. ಆ ವಿದ್ಯೆ ಹೆಂಗೆ ಹೇಳುತ್ತೆ ಅಂತಂದರೆ, ನರಕಗಾಮಿಯಾಗಿರ್ತಕ್ಕಂಥ, ನರಕಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಅದು ಇವನಿಗೆ ಕಟ್ಟಿಟ್ಟ ಬುತ್ತಿಯಾಗಿದೆ. ನೋಡಿ, ಪುಣ್ಯ ಮಾಡಿ ಸ್ವರ್ಗದ ಒಂದು ಹಂತದ ವಿದ್ಯಾಧರ ಲೋಕಕ್ಕೆ ಬಂದಿರ್ತಾರೆ. ಇಲ್ಲಿ ಬರೀ ಭೋಗದಲ್ಲಿ ಮುಳುಗಿ ಅಪರಿಗ್ರಹ, ಸುಳ್ಳು, ಆಮೇಲೆ ಅಪರಿಗ್ರಹವನ್ನು ನಿರ್ಲಕ್ಷಿಸಿ ಪರಿಗ್ರಹವನ್ನು ತಂದುಕೊಳ್ಳೋದು, ಸುಳ್ಳು ಹೇಳೋದು, ಹಿಂಸೆ ಮಾಡೋದು, ಕದಿಯೋದು, ಇವನ್ನೆಲ್ಲ ಮಾಡೋ ಅಗತ್ಯ ಇಲ್ಲ. ಯಾಕೆ ಅಂದರೆ ಆ ಲೋಕದಲ್ಲಿರ್ತಕ್ಕಂಥವರಿಗೆ ಬೇಕಾದ ಅಗತ್ಯಗಳ ವಸ್ತುಗಳೆಲ್ಲ ಯಾವುದೇ ಶ್ರಮ ಇಲ್ಲದೆ ಸಿಗುತ್ತೆ. ಆದರೂ ಇವನು ಅವನ್ನೆಲ್ಲ ಮಾಡ್ತಿದ್ದ. ಅದರ ಪರಿಣಾಮವಾಗಿ ಅವನಿಗೆ ನರಕ ಜೀವನ ಕಟ್ಟಿಟ್ಟ ಬುತ್ತಿಯಾಗಿದೆ. ಹಾಗೆ ನರಕಗಾಮಿಯಾಗಿದ್ದಂತಹ ಅರವಿಂದಂಗೆ ಉಪಕಾರವನ್ನು ಮಾಡೋದು ನನಗೆ ಅಶಕ್ಯಂ, ನನಗೆ ಸಾಧ್ಯ ಇಲ್ಲ ಅಂತ ಹೇಳಿದ ಕೂಡಲೇ ವಿದ್ಯಾವಚನದಿನ್ ಆತನ್ ಆಸನ್ಯ ಮೃತ್ಯುವನ್ ಅರಿದು. ಆ ವಿದ್ಯೆ ಮತ್ತೆ ಹೇಳುತ್ತೆ, ಇವನು ಮೃತ್ಯುವಿಗೆ ಸಮೀಪದಲ್ಲಿದ್ದಾನೆ ಅಂತ ಹೇಳಿ. ಆಸನ್ನ ಮೃತ್ಯುವನ್ನರಿದು ವಿಷಣ್ಣ ಮನನ್ ಉದಾಸೀನನಾಗಿರ್ದಂ, ವಿಷಣ್ಣ ಮನಸ್ಸಿನಿಂದ ಅವನು ಉದಾಸೀನನಾಗ್ತಾನೆ. ಯಾರು? ಈ ಮಗನೂ ಉದಾಸೀನನಾಗ್ತಾನೆ. ಅಂದರೆ ಏನೋ ಹೆಲ್ಪ್ಲೆಸ್ ಕಂಡೀಷನ್, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆ ತಂದೆನೂ ಕೂಡ ಇನ್ನೇನು ನನ್ನ ಮರಣ ಹತ್ರ ಇದೆ ಅಂತ ಅವನು ಕೂಡ ಉದಾಸೀನ ಆಗ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಇನ್ನೊಂದು ಭಾಗದಲ್ಲಿ ನೋಡೋಣ. ನಮಸ್ತೆ.